ಎಲ್ಲರಿಗೂ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಇದು ಈ ಹೊಸ ವರ್ಷದ ನಂತರ ಫಸ್ಟ್ ವಿಡಿಯೋ ಅಂತ ಹೇಳ್ಬೋದು ನನ್ನ ಚಾನಲಲ್ಲಿ. ಲಾಸ್ಟ್ ವೀಡಿಯೋದಲ್ಲಿ ಲಾಸ್ಟ್ ವೀಡಿಯೋಸ್ ಎಡಿಟ್ ಮಾಡಿರೋದು ಮಾತ್ರ ಅಪ್ಲೋಡ್ ಮಾಡಿದ್ದೆ. ಇದು ಬಂದು ಹೊಸ ವರ್ಷ ಆದಮೇಲೆ, ಅಂದರೆ ನಾನು ಬಂದಿದ್ದೆ ಜಾನ್ವರಿ ಎರಡನೇ ತಾರೀಕು ನಾನು ಬ್ಯಾಂಗ್ಳೂರಿಗೆ ರೀಚ್ ಆದೆ. ಮೂರನೇ ತಾರೀಕಿಂದ ನಾನು ಬಿಸ್ನೆಸ್ ಕೆಲಸಗಳಲ್ಲಿ ಮತ್ತೆ ಇನ್ವಾಲ್ವ್ ಆಗಿದ್ದೀನಿ. ಇವತ್ತು ಜಾನ್ವರಿ ಎಂಟನೇ ತಾರೀಕು, ಎಂಟನೇ ತಾರೀಕಿಗೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಮೂರನೇ ತಾರೀಕಿಂದ ಎಂಟನೇ ತಾರೀಕುವರೆಗೂ ಏನೇನಾಗಿದೆಯೋ ಪ್ರತಿಯೊಂದನ್ನು ವೀಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನಾಲ್ಕನೇ ತಾರೀಕು ಅಂದರೆ ಶನಿವಾರ ನಂದು ಟ್ರೈನಿಂಗ್ಗೆ ಬಂದಿದ್ದರು. ಇದು ನಾಲ್ಕನೇ ತಾರೀಕು ಬಂದಿರೋರಲ್ಲ, ಇದು ಬಂದು ಆರನೇ ತಾರೀಕು ಬಂದಿರೋರು. ಅಂದರೆ ಸೋಮವಾರ ಸಹ ಟ್ರೈನಿಂಗ್ ತೆಗೆದಿದ್ದೆ, ಯಾಕೆಂದರೆ ಮೂರು ಜನ ಪಾರ್ಟ್ನರ್ಸು ಟ್ರೈನಿಂಗ್ ಬರ್ತೀನಿ ಅಂದಿದ್ದರು, ಅದಕ್ಕೋಸ್ಕರ. ಇದು ನಾಲ್ಕು ಮೂರನೇ ತಾರೀಕಿಂದ ಎಂಟನೇ ತಾರೀಕುವರೆಗೂ ಏನೇನಾಗಿದೆಯೋ ಪ್ರತಿಯೊಂದನ್ನು ವೀಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇಲ್ಲಿ ಟ್ರೈನಿಂಗ್ ಲಿಮ್ಸಸ್ ಜೊತೆ ಇವತ್ತಿನ ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ತುಂಬ ವಿಷಯಗಳು, ಅಂದರೆ ಉಯ್ಯಾಲೆ ಕಟ್ಟೋದು, ಮಶ್ರೂಮ್ಗೆ ಉಯ್ಯಾಲೆ ಕಟ್ಟೋದು ಕ್ಲಿಯರಾಗಿ ವಿಡಿಯೋ ಸಹ ಇದರಲ್ಲಿದೆ. ಯಾರೋ ಒಬ್ಬರು ವಿಡಿಯೋ ಮಾಡಿದರು ಈ ಟ್ರೈನಿಂಗ್ ಬಂದಿರೋರೆ, ಸೊ ಆ ವಿಡಿಯೋ ಸಹ ಅಟ್ಯಾಚ್ ಆಗಿದೆ ಮಧ್ಯೆ ಮಧ್ಯೆ. ಅದಾದಮೇಲೆ ಕೆಲವೊಂದು ಮಾರ್ಕೆಟಿಂಗ್ ಅಪ್ಡೇಟ್ಸ್ ಬಗ್ಗೆ ಹೇಳಬೇಕಿತ್ತು, ತುಂಬ ಇನ್ಫಾರ್ಮೇಷನ್ ಇದೆ. ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋದ ಸ್ಟಾರ್ಟ್ ಮಾಡೋಣ. ಒಂದು ಬಂದು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ ನಾನು, ತಾವರೆಕೆರೆಗೆ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ನಿಯರಲ್ಲಿ ಮಶ್ರೂಮ್ ಫಾರ್ಮ್ ಒಂದು ರೆಂಟಿಗಿದೆ. ಅಂದರೆ ಎರಡು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇರೋ ಜಾಗನ ರೆಂಟು ಕೊಡ್ತಾ ಇದ್ದಾರೆ. ಮಶ್ರೂಮ್ ಫಾರ್ಮ್ ಸೆಟಪ್ ಮಾಡ್ಕೋಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಹೇಳಿದರು. ಸೊ ತಾವರೆಕೆರೆ ಮೈಸೂರು ರೋಡ್ ಸೈಡು ಯಾರಿಗಾದರೂ ಮಶ್ರೂಮ್ ಫಾರ್ಮ್ ಮಾಡಬೇಕು ಹುಡುಕ್ತಾ ಇದ್ದೀನಿ ಅಂತ ತುಂಬ ಜನ ಮೆಸೇಜ್ ಆಗ್ತಾಯಿದ್ರಿ ಇದಕ್ಕೆ ಮುಂಚೆ ಎಲ್ಲ ಗೊತ್ತಿರೋರು. ಇನ್ನೂ ಹುಡುಕ್ತಾ ಇದ್ದರೆ ಹೊಸ್ ಇದು ಮೈಸೂರು ರೋಡ್ ಸೈಡು ಒಂದು ಫಾರ್ಮ್ ರೆಡಿ ಇರೋದು, ರೆಡಿ ಫಾರ್ಮ್ ಅಲ್ಲ, ಮಶ್ರೂಮ್ ಫಾರ್ಮ್ ಸೆಟಪ್ ರೆಡಿ ಮಾಡ್ಕೊಳಕ್ಕಾಗೋ ಅಂಥದ್ದೊಂದು ಫಾರ್ಮ್ ಅವೈಲೇಬಲ್ ಇದೆ. ರೆಂಟ್ ಕೊಡೋಕ್ಕೆ ಇಂಟ್ರೆಸ್ಟ್ ಇದ್ದಾರೆ, ಬೇಕಿರೋರು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಬಂದು ನಾನು ಈ ವಿಡಿಯೋದಲ್ಲಿ ಇವಾಗ ನಿಮಗೆ ಹಾರ್ವೆಸ್ಟಿಂಗ್ ವಿಡಿಯೋ ತೋರಿಸಿದ್ನಲ್ಲ, ಅದರಲ್ಲಿ ಒಂದು ಮಿಲ್ಕಿ ಮಶ್ರೂಮ್ದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ಇದರಲ್ಲಿ ಹಂಗೆ ನೋಡ್ತಾ ಇರಿ. ಒಂದು ಶಾರ್ಟ್ ವಿಡಿಯೋ ಹಾಕ್ತಾ ಇದ್ದೀನಲ್ಲ, ಇದರಲ್ಲಿ ಬಂದಿದೆ ನೋಡಿ. ಇದು ಪೂರ್ತಿ ಕಾನ್ಕಬ್ಬಲ್ಲಿ ಬಂದಿರೋ ಮಶ್ರೂಮು. ಈ ರೀತಿ ಕಾನ್ಕಬ್ಬಲ್ಲಿ ಇನ್ನು ಪಿಂಕ್ ಆಯಿಸ್ಟರ್ ಮಶ್ರೂಮ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಕಾನ್ಕಬ್ಬಲ್ಲಿ ಒಳ್ಳೆ ಇಳುವರಿನೇ ಬರ್ತಾ ಇದೆ. ನೋಡಿದ್ರಲ್ಲ, ಇದು ವೈಟ್ ಕಲರ್ ಇದೇನು ಬಂದಿದೆಯೋ ಇದು ಡಾರ್ಕ್ ರೂಮ್, ಅಂದರೆ ಸ್ಪಾನ್ ರನ್ನಿಂಗ್ ರೂಮಲ್ಲೇ ಮಶ್ರೂಮ್ ಬಂದುಬಿಟ್ಟಿತ್ತಿದ್ದು. ಈ ಮಶ್ರೂಮ್ನ ಲಾಸ್ಟ್ ವೀಡಿಯೋದಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಕಾನ್ಕಬ್ಬಲ್ಲಿ ಬಂದಿರೋದು ಇದು. ಈ ಪಿಂಕ್ ಕಲರ್ ಇವೆಲ್ಲ ಇದೆಯಲ್ಲ, ಇವೆಲ್ಲ ಬಂದು ಕಾನ್ಕಬ್ಬಲ್ಲೇ ಬಂದಿರೋದು. ಪಕ್ಕ ಪಕ್ಕ ನೀವು ನೋಡ್ಬೋದು ವೀಡಿಯೋದಲ್ಲಿ, ಇವೆಲ್ಲ ಕಾನ್ಕಬ್ಬಲ್ಲೇ ಬೆಳೆದಿರೋದು. ಸೊ ಇವಾಗ ಇವರು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ, ಶಾರ್ಟ್ ವೀಡಿಯೋ, ಅದರಲ್ಲಿ ಬಂದು ಕಾನ್ಕಬ್ಬಲ್ಲಿ ಮಾಡಿರೋದು. ಸೊ ಕಾನ್ಕಬ್ದು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಫೀಡ್ಬ್ಯಾಕ್ ಕೊಡ್ತೀನಿ ಅಂತ, ಚೆನ್ನಾಗೇ ಬಂದಿದೆ. ಅದು ನನಗೆ ಇಪ್ಪತ್ತೊಂದು ದಿನಕ್ಕೆ ಮುಂಚೆನೇ ಕಾನ್ಕಬ್ಬಲ್ಲಿ ಫ್ರೂಟಿಂಗ್ ಅನ್ನೋದು ಸ್ಪಾನ್ ರನ್ನಿಂಗ್ ರೂಮಲ್ಲೇ ಬಂದಿದೆ. ಸೊ ಕಾನ್ಕಬ್ ಯಾರಿಗಾದರೂ ಬೇಕಿದೆ ಅಂದರೆ ಬೆಂಗಳೂರಲ್ಲಿ ಕೆ ಆರ್ ಪುರಂ ಸೈಡ್ ಒಬ್ಬರು ಸೇಲ್ ಮಾಡ್ತಾ ಇದ್ದಾರೆ, ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ten K Gs Mysuru road side mush mushroom ಬೇಕಿದೆಯಂತೆ ಭರತ್ ಅನ್ನೋರಿಗೆ, ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ.
ಯಾರಿಗಾದರೂ ಕೊಡೋ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಅದು ಅದೇ ರೀತಿ ಒಬ್ಬರು ಟೆನ್ ಫೈವ್ ಕೆ ಜಿಸ್ವರೆಗೂ ಅದೇ ಮೈಸೂರು ರೋಡ್ ಸೈಡೇ ಇನ್ನೊಬ್ಬರು ಕಾಲ್ ಮಾಡಿದರು, ನನ್ನ ಹತ್ರ ಟ್ರೈನಿಂಗ್ ತೊಗೊಂಡಿರೋರು. ಅವರು ಗ್ರೋ ಮಾಡ್ತಾ ಇದ್ದಾರಂತೆ, ಬಟ್ ಸಾಕಾಗ್ತಾ ಇಲ್ಲ, ಇನ್ನು five to ten K Gs extra requirement ಇದೆ, ಯಾರಿಗಾದರೂ ಕೊಡೋ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿಸಿ ಮೇಡಮ್ ಅಂತ ಹೇಳಿದ್ರು. So Mysuru road side almost twenty K ಜಿಸ್ವರೆಗೂ ನಿಮಗೆ ರಿಕ್ವೈರ್ಮೆಂಟ್ಗೆ ಇವಾಗ ಎಕ್ಸ್ಟ್ರಾ ಇರೋದು ಬಿಟ್ಟು ಇನ್ನು ಇವಾಗ ಬೇಕಿದೆ. ಸೊ ನಿಮ್ಮಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಕೆಳಗಡೆ ನಂಬರ್ಗೆ ವಾಟ್ಸಪ್ ಮಾಡಬೇಕು ಮಶ್ರೂಮ್ ಬೆಳೆದಿರೋ ಫೋಟೋಸು. ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡ್ಕೊಬೋದು ರೇಟ್ಗಳೆಲ್ಲ ನೀವು. ಇನ್ನೊಂದು ಫೈವ್ ಕೆ ಜಿಗೆ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡಿರೋರೆ ಒಬ್ಬರು ಗ್ರೋ ಮಾಡ್ತಾ ಅವರು ಫೈವ್ ಕೆ ಜಿ ಇನ್ನೂ ಎಕ್ಸ್ಟ್ರಾ ಬೇಕಿದೆ ಅಂತ ಕಾಂಟ್ಯಾಕ್ಟ್ ಮಾಡಿದರು. ಮತ್ತು ಈ ಟೆನ್ ಕೆ ಜಿ ಹೊಸಕೋಟೆ ಕಡೆ ಟೆನ್ ಅಂದರೆ hundred boxes hundred to two hundred boxes ಅಂದರೆ ಹತ್ತರಿಂದ ಇಪ್ಪತ್ತು ಕೆ ಜಿ ರಿಕ್ವೈರ್ಮೆಂಟ್ ಇದೆ ಎವ್ರಿ ಡೇ. ಯಾರಿಗಾದರೂ ಆಯಿಸ್ಟರ್ ಗ್ರೇ ಮಶ್ರೂಮು, ಇವಾಗ ನಾನು ಮೇಲೆ ಹೇಳಿರೋ ಎಲ್ಲ ಮಾರ್ಕೆಟಿಂಗ್ದು ಸಹ ಆಯಿಸ್ಟರ್ ಗ್ರೇ ಮಶ್ರೂಮ್ ರಿಕ್ವೈರ್ಮೆಂಟು. ಇಲ್ಲಿ ಗ್ರೇ ಮಶ್ರೂಮ್ ಆಯಿಸ್ಟರ್ ಮಶ್ರೂಮು ಹೊಸಕೋಟೆಯಲ್ಲಿ ಫಸ್ಟು ಐದು ಕೆ ಜಿ ಒಂದು ಹೇಳಿದ್ದೆ, ಹತ್ತು ಕೆ ಜಿ ಒಬ್ಬರು ಹೇಳಿದ್ದೆ. ಇವರಿಬ್ಬರು ಡಿಫ್ರೆಂಟು ಗ್ರೋವರ್ಸ್, ಇವರು ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಗ್ರೋವರ್ಸು. ಇವ್ರಿಗೆ ಎಕ್ಸ್ಟ್ರಾ ರಿಕ್ವೈರ್ಮೆಂಟ್ ಡೈಲಿ ಇದೆ ಇದು ರಿಕ್ವೈರ್ಮೆಂಟು. ಸೊ ಇದು ಹದಿನೈದು K G requirement Hosakote side ಇದೆ, ಇಪ್ಪತ್ತು K G requirement Mysuru road side ಇದೆ. ನಾಲ್ಕು K G I T I ಹತ್ರ ಕಿರಣ್ ಅಂದ್ಬಿಟ್ಟು ಒಬ್ಬರು ಶ ಅಂದರೆ ರೋಡ್ ಸೈಡು ಶಾಪ್ ಇಟ್ಕೊಂಡಿದ್ದಾರೆ, ಪೀಣ್ಯ ಸೈಡಿಂದ ತರಿಸ್ತಾ ಇದ್ದಾರೆ. ಸ್ವಲ್ಪ ದೂರ ಆಗೋದ್ರಿಂದ ಮಶ್ರೂಮ್ ಡ್ರೈ ಆಗಿಬಿಡ್ತಾ ಇದೆ ಅಂದ್ಬಿಟ್ಟು ಮೇಡಮ್ ನೀವೇನಾದರೂ ಅಂದರೆ ನಾನು ಲಾಸ್ಟ್ ಟೈಮ್ ಹೋದಾಗ ನೋಡಿ ಮಾತಾಡಿದ್ದೆ ಅವ್ರ ಹತ್ರ. ಸೊ ಅವ್ರಿಗೆ ನಾಲ್ಕು ಕೆ ಜಿಯಿಂದ ಐದು ಕೆ ಜಿವರೆಗೂ I T I ಅಂದರೆ ರೋಡ್ ಸೈಡ್ ಇಟ್ಕೊತಾರೆ ಇವರು ಕಿರಣ್ ಅಂತ. ಯಾರಿಗಾದರೂ ಕೊಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅವರು ಒನ್ ಸೆವೆಂಟಿ ಫೈವ್ ರುಪೀಸ್ ಕೊಡ್ತಾ ಇದ್ದಾರೆ, ಅಂದರೆ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಸೊ ಯಾರಿಗಾದರೂ ಕೊಡೋ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಕೆ ಆರ್ ಪುರಂ ಹತ್ರ I T I ಹತ್ರ ಇವರು ತೊಗೊತಾರೆ. ಮತ್ತು ಡ್ರೈ ಆಯಿಸ್ಟ್ರ್ ಮಶ್ರೂಮ್ ತುಂಬ ಜನ ಮೆಸೇಜ್ ಹಾಕಿದ್ರಿ ಇದಕ್ಕೆ ಮುಂಚೆ ಎಲ್ಲ. Dry oyster mushroom ten K G requirement ಇದೆಯಂತೆ, ಪ್ರೈಸ್ ಬಂದು ಸಿಕ್ಸ್ ಫಿಫ್ಟಿ ರುಪೀಸ್ ಕೊಡ್ತಾರಂತೆ ಕೆ ಜಿಗೆ. ಇಂಟ್ರೆಸ್ಟ್ ಇರೋರು ಕೆಳ್ಕೊಂಡ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಜಸ್ಟ್ ವಾಟ್ಸಪ್ ಮಾಡಿ, ನಮ್ಮ ಹತ್ರ ಡ್ರೈ ಮಶ್ರೂಮ್ ಇದೆ, ಅದು ಆರುನೂರೈವತ್ತು ರೂಪಾಯಿ ಕೆ ಜಿ ಕೊಡೋಕ್ಕೆ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ, ಡೈರೆಕ್ಟ್ ಅವ್ರ ಹತ್ರ ಮಾತಾಡ್ಕೊಳ್ಳಿ. ಇಷ್ಟು ಮಾರ್ಕೆಟಿಂಗ್ ಅಪ್ಡೇಟ್ಸು ಇವತ್ತಿನ ವೀಡಿಯೋದಲ್ಲಿ. ಇದು ಬಂದು ನನ್ನ ನ್ಯೂ ಇಯರಿಂದ ನನ್ನ ಬಿಸ್ನೆಸ್ಸಲ್ಲಿ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ಸಹ. ಮತ್ತು ಇದು ಇವಾಗೇನು ತೋರಿಸ್ತಾ ಇದ್ದೀನೋ ಇದು ನಾನು ಟ್ರೈನಿಂಗ್ ಅಂದರೆ ನಾನು ಕೊಟ್ಟಿರೋ ಒಬ್ಬರು ಟ್ರೈನಿಂಗ್ ತೊಗೊಂಡಿರೋರು ಒಬ್ಬರು ಲೇಡಿ ಮಾಡಿರೋದು, ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಅದನ್ನೊಂದು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಇವರು ಹೊಸಕೋಟೆ ಚಿಂತಾಮಣಿಯಿಂದ ಬಂದಿದ್ದರು, ಎರಡು K G P P cover ಬೇಕು ಅಂತ. ರೆಗ್ಯುಲರಾಗಿ ತೊಗೊತಾ ಇರ್ತಾರೆ ಸ್ಪಾನ್ನ. ಫಸ್ಟ್ ಟೈಮು ಪಿ ಪಿ ಕವರ್ಗಂತ ತುಂಬ ಫಾಲೋಅಪ್ ಮಾಡಿದ್ರು, ಅವ್ರಿಗೋಸ್ಕರನೇ ಒಂದು ಹತ್ತು ಪ್ಯಾಕೆಟ್ ತ ಅಂದರೆ ಅವ್ರು ರಿಮೈಂಡ್ ಮಾಡಿದ್ದಕ್ಕೇ ಒಂದು ಹತ್ತು ಕೆ ಜಿಯಷ್ಟು ನಾನು ತೊಗೊಂಡು ಬರೋಂಗಾಯಿತು.
ವೇಸ್ಟ್ ಏನಲ್ಲ, ತೊಗೊಂಡು ಬಂದರೆ ಸೇಲ್ ಆಗೋಗುತ್ತೆ. ಇವಾಗ ಆಲ್ರೆಡಿ ನನಗೆ ನಾಲ್ಕು ಪ್ಯಾಕೆಟ್ ಏನೋ ಹೋಗಿದೆ, ಸೇಲ್ ಆಗಿಬಿಟ್ಟಿದೆ. ಅವರೇ ಎರಡು ತೊಗೊಂಡೋದ್ರು. ಆಮೇಲೆ ಆರ್ಡ್ರ್ ಕೊಟ್ಟಿರೋರು ಒಂದು ಕೆ ಜಿ ಒಂದು ಕೆ ಜಿ ಹಂಗೆ ಪ್ಯಾಕೆಟ್ ಕೊಟ್ಟಿದ್ದಾರೆ. ಇವಾಗ ಪ್ಯಾಕಿಂಗಲ್ಲೂ ತೋರಿಸ್ತೀನಿ. ಇಲ್ಲಿ ಬಂದು ಸ್ಪಾನು ಐವತ್ತ ಎರಡು ಕೆ ಜಿ ಅವೈಲೇಬಲ್ ಇದೆ. ಬಟನ್ ಮಶ್ರೂಮ್ ಸ್ಪಾನ್ ತುಂಬ ಜನ ಕೇಳ್ತಾಯಿದ್ರಿ ಇದಕ್ಕೆ ಮುಂಚೆ, ಬಟನ್ ಮಶ್ರೂಮ್ ಸ್ಪಾನ್ ಬೇಕಿದೆ ಅಂತ. ಬಟನ್ ಮಶ್ರೂಮ್ ಸ್ಪಾನು ಅವೈಲೇಬಲ್ ಇದೆ, ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಬಟನ್ ಮಶ್ರೂಮ್ ಸ್ಪಾನ್ ಅವೈಲೇಬಲ್ ಇದೆ, ಆಯಿಸ್ಟರ್ ಗ್ರೇ ಅವೈಲೇಬಲ್ ಇದೆ, ವೈಟ್ ಅವೈಲೇಬಲ್ ಇದೆ, ಪಿಂಕ್ ಅವೈಲೇಬಲ್ ಇದೆ, ಮಿಲ್ಕಿ ಅಣಬೆ ಬೀಜ ಅವೈಲೇಬಲ್ ಇದೆ. ಯಾರ್ಯಾರಿಗೆ ಮಶ್ರೂಮ್ ಬೀಜ ಬೇಕಿದೆ ಅಂದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಜಸ್ಟ್ ಮೆಸೇಜ್ ಮಾಡಿದ್ರು ಸಾಕು, ಕೊರಿಯರ್ ಮಾಡ್ತೀನಿ. ಇವತ್ತು ಒಂದೇ ದಿನದಲ್ಲಿ ಎಂಟು ಕೊರಿಯರ್ ಮಾಡಿದ್ದೀನಿ. ಇವಾಗ ನಾನು ಇವಾಗ ಏನು ನಿಮಗೆ ಜೋಡಿಸಿ ತೋರಿಸ್ತಾ ಇದ್ದೀನೋ ಅದೆಲ್ಲ ಹಳೆ ವೀಡಿಯೋ ಹೇಳಿದ್ನಲ್ಲ, ತರ್ಡಿಂದ ಏಯ್ತ್ವರೆಗೂ ವೀಡಿಯೋ. ಇವತ್ತು ಏಯ್ತ್ ಅಷ್ಟರಲ್ಲಿ ನನ್ನ ಹತ್ರ almost twelve thirteen K Gs ಖಾಲಿಯಾಗಿದೆ. ನಾನು ತರಿಸೋದಕ್ಕೆ ಕಾರಣ ಏನಂದರೆ, ಒಂದು ಆಂಧ್ರದಿಂದ ಒಬ್ಬರು ಟೆನ್ ಕೆ ಜಿಸ್ ಮಿಲ್ಕಿ ಕೇಳಿದರು. ಸರಿ, ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಏನಕ್ಕೆ ಬರೀ ಟೆನ್ ಕೆ ಜಿ ತರಿಸೋದು, ನಾನು ಮತ್ತೆ ಟ್ವೆಂಟಿ ಫೈವ್ ಕೆ ಜಿಸ್ ತರಿಸ್ದೆ. ಆದರೆ ಆ ಟೆನ್ ಕೆ ಜಿಸು ಅವ್ರಿಗೆ we are L ಮಾಡಿಸ್ಬೇಕಾಯ್ತು, ಮತ್ತು ಬೇಡ ಅಂದರು. ಮತ್ತು ಇಲ್ಲಿ ಬಂದು ನಾನು ನೋಡಿ ಸಪ್ರೇಟ್ ಮಾಡಿದೆ, ಇವಾಗ ನೀವು ನೋಡ್ಬೋದು. ಅದೇನೆಂದರೆ ಗ್ರೀನ್ ಮೋಲ್ಡ್ ಬಂದಿರೋ ಸ್ಪಾನು, ಅದು ರೀಪ್ಲೇಸ್ಮೆಂಟ್ ಕೊಡ್ತಾರೆ ಲ್ಯಾಬ್ ಅವರು. ನೋಡಿ, ಈ ರೀತಿ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಟೋಟಲ್ ಐವತ್ತೆರಡು ಕೆ ಜಿ ಇತ್ತು, ಇವಾಗ ಅಷ್ಟೊಂದು ಇಲ್ಲ ಅಂದ್ಕೊಳ್ಳಿ. ಬಟ್ ಆದರೆ ನನ್ನ ಹತ್ರ ಇರೋ ಅವೈಲೇಬಲ್ ಇರೋದು ಇದು ಸ್ವಲ್ಪ ಕವರ್ ಒಡೆದೋಗಿದೆ ನೋಡಿ, ಆಟೋ ಕ್ಲೇವಲ್ಲಿ ಹಾಕಿದಾಗೆ ಒಡೆದೋದಂಗಿದೆ ಕವರು. ಇದನ್ನು ನಾನು ಅವ್ರಿಗೆ ವೀಡಿಯೋ ಮಾಡಿ ಕಳಿಸೋದಕ್ಕೋಸ್ಕರ ವೀಡಿಯೋ ಮಾಡಿದ್ದೆ, ಈ ಥರ ಒಡೆದೋಗಿರೋದು ಪ್ಯಾಕ್ ಬಂದಿದೆ ಅಂತ. ಯಾಕೆಂದರೆ ಫುಲ್ ಬೀಜ ಇದರಲ್ಲೇ ಚೀಲದಲ್ಲೇ ಚೆಲ್ಲೋಗ್ಬಿಟ್ಟಿತ್ತು. ಇಂಥದ್ದೆಲ್ಲ ಏನಾಗುತ್ತೆ ಅಂದರೆ ರೀಪ್ಲೇಸ್ಮೆಂಟ್ ಕೊಡ್ತಾರೆ ಲ್ಯಾಬ್ ಅವರು, ಇದಾಗಲಿ ಮತ್ತು ಗ್ರೀನ್ ಮೋಲ್ಡ್ ಆಗಲಿ. ಬಟ್ಟು ನಾವು ಬರೋವಾಗ ಏನಾದರೂ ಪ್ಯಾಕೆಟ್ ಹೊಡೆದೋದ್ರೆ ಕೊಡಲ್ಲ. ಇಲ್ಲಿ ನೋಡಿ ಗ್ರೀನ್ ಮೋಲ್ಡ್ ಆಗಿದೆ, ಬಟನ್ ಮಶ್ರೂಮ್ ಬೀಜ ಇದು. ಸೊ ಇದನ್ನು ಬಿಸಾಕ್ಬಿಟ್ಟೆ ನಾನು. ಇದನ್ನು ವೀಡಿಯೋನ ಕಳಿಸ್ಕೊಟ್ಟಿದ್ದೆ ಲ್ಯಾಬ್ ಅವ್ರಿಗೆ ರೀಪ್ಲೇಸ್ಮೆಂಟ್ಗೋಸ್ಕರ. ಇದನ್ನು ಬೇರೆ ಚೇಂಜ್ ಮಾಡಿ ಕೊಡ್ತಾರೆ. ಇಲ್ಲಿ ಬಂದು ಟೋಟಲ್ ಐವತ್ತೆರಡು ಕೆ ಜಿ ಇತ್ತು, ಇವಾಗ ಆಲ್ಮೋಸ್ಟ್ ಖಾಲಿ ಆಗಿದೆ ಇಷ್ಟೊಂದು. ಫ್ಲೋರಿಡಾ ವೆರೈಟಿ ಇರುತ್ತೆ ನನ್ನ ಹತ್ರ, ಪಿಂಕ್ ವೆರೈಟಿ ಆಯಿಸ್ಟರಲ್ಲಿ ಪಿಂಕ್ ವೆರೈಟಿ ಇರುತ್ತೆ, ಗ್ರೇ ಮಶ್ರೂಮ್ ಬೀಜ ಇರುತ್ತೆ, ಮಿಲ್ಕಿ ಅವೈಲೇಬಲ್ ಇದೆ, ಮತ್ತು ಬಟನ್ ಮಶ್ರೂಮ್ ಬೀಜ ಅವೈಲೇಬಲ್ ಇದೆ. ಬೇಕಿರೋರು ಕಾಂಟ್ಯಾಕ್ಟ್ ಮಾಡಿ. P P cover, rubber mushroom ಬೆಳೆಯೋದಕ್ಕೆ ಬೇಕಾಗೋ P P cover, rubber bands ಸಹ ಅವೈಲೇಬಲ್ ಇದೆ. ತುಂಬ ಪ್ಯಾಕೆಟ್ಸ್ ತಂದಿಟ್ಕೊಂಡಿದ್ದೀನಿ. ಎಲ್ಲ ಜೋಡಿಸ್ಕೊಂಡು ಎಲ್ಲ ನೀಟ್ ಮಾಡಿಕೊಂಡೆ. ಇವತ್ತು ನ್ಯೂ ಇಯರ್ ಸ್ಪೆಷಲ್ ಎಲ್ಲ ಕ್ಲಿಯರಾಗಿ ಎಲ್ಲ ನೀಟ್ ಮಾಡಿಕೊಂಡೆ. ಎಲ್ಲೆಲ್ಲಿ ನನಗೆ ಜಾಗ ಇದೆಯೋ ಚಿಕ್ಕ ಚಿಕ್ಕ ಪುಟಾಣಿ ಜಾಗ ಅವನ್ನೆಲ್ಲನೂ ಸಹ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಚಾಕ್ ಪೀಸ್ ಪೌಡರ್ ಸಹ ಅವೈಲೇಬಲ್ ಇದೆ. ಮಿಲ್ಕಿ ಮಶ್ರೂಮ್ ಕ ಮಿಕ್ಸಿಂಗ್ ಅವಶ್ಯಕತೆ ಇದೆಯಲ್ಲ, ಸೊ ಚಾಕ್ ಪೌಡ್ರ್ ಯಾರಿಗಾದ್ರೂ ಬೇಕಿದ್ದರೂ ಸಹ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಬಂದು ಪ್ಯಾಕಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಷ್ಟು ವರ್ಷಗಳ ನನ್ನ ಕೊರಿಯರ್, ಇಷ್ಟೊಂದು ಒಂದು ತ್ರೀ ತ್ರೀ ಆ್ಯಂಡ್ ಹಾಫ್ ಇಯರ್ಸಿಂದ ಕೊರಿಯರ್ಸ್ ಎಲ್ಲ ಮಾಡ್ತಾಯಿದ್ದೀನಲ್ಲ, ಇವಾಗ ನಾನೊಂದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಕೊರಿಯರ್ ಮಾತ್ರ ನಾನು ಕಳಿಸಿರೋ ಕೊರಿಯರ್ನ ಚೇಂಜ್ ಆಗಿ ವೆಸ್ಟ್ ಬೆಂಗಾಲ್ ಕಡೆಯಿಂದ ಹೋದಂಗೆ ಒಂದು ಸ್ಪಾನು ಮತ್ತು ಪಿ ಪಿ ಕವರು ಎಲ್ಲ ಹೋಗಿದೆ ನಾನು ಕಳಿಸಿರೋ ಕೊರಿಯರಲ್ಲೇ. ಅದು ಹೆಂಗೆ ಹೋಯ್ತು ಅಂತ ನನಗೆ, ಇದು ಯಾರೋ ಮಾಡಿರೋದೇ ಇದು ಇಂಟೆನ್ಷನಲಿನೇ. ಬಟ್ ಯಾರಂದರೆ ಈ ಗ್ರೋವರ್ಸು ಅವರು ಇವರು ಅಂತಲ್ಲ, ಡಿಲಿವರಿ ಕೊರಿಯರ್ ಡಿಲಿವರಿ ಆ್ಯಪ್ ಅವರು ಮಿಸ್ಟೇಕ್ ಮಾಡಿರೋದು ಇದು. ಸೊ ಇದಕ್ಕೆ ನಾನು ಅವ್ರದ್ದು ಎಲ್ಲ ಮೆಟೀರಿಯಲ್ಸ್ ಎಲ್ಲ ನಾನು ವೀಡಿಯೋ ಎಂಡ್ವರೆಗೂ ನೋಡಿದ್ರೆ ಕಳಿಸ್ತೀನಿ. ಅದನ್ನೆಲ್ಲ ನಾನು ಮೆಟೀರಿಯಲ್ಸ್ ಎಲ್ಲನೂ ಅವರು ಚೇಂಜ್ ಮಾಡಿರೋದನ್ನು ನಾನು ವೀಡಿಯೋ ಮಾಡಿ ಫೋಟೋಸ್ ಎಲ್ಲ ತೆಗೆದುಬಿಟ್ಟು ನಾನು ಇಮೇಲ್ ಸಹ ಮಾಡಿದ್ದೆ. Seven to ten days time ಕೇಳಿದ್ದಾರೆ. ನಾನು ಎಲ್ಲ ಕ್ರಾಸ್ ಚೆಕ್ ಮಾಡಿ ನಾವು ಗೆಟ್ ಬ್ಯಾಕ್ ಮಾಡ್ತೀವಿ ನಿಮಗೆ ಅಂತ. ಬೇರೆ ವೆಸ್ಟ್ ಬೆಂಗಾಲ್ ಕಡೆಯಿಂದ ಬಂದಂಗೆ ಹಾಕಿದ್ದಾರೆ. ಸ್ಪಾನು ಕಾಲು ಕೆ ಜಿ ಕಳಿಸಿದ್ದಾರೆ. ಮತ್ತು ಏನೋ ಒಂದು ಒಂದೆರಡು ಕವರ್ ಒಂದೆರಡು ಕವರು ಎಲ್ಲ ಕೊಟ್ಟಿದ್ದಾರೆ. ಅವೆಲ್ಲ ಏನು ಕೊಡಲ್ಲ ನಾನು. ಸ್ಪಾನ್ ಅಂದರೆ ನಾನು ಇವಾಗ ಏನು ಪ್ಯಾಕ್ ಮಾಡ್ತಾಯಿದ್ದೀನೋ ಅಷ್ಟೇ ಇರುತ್ತೆ. ಅದು ಕೊರಿಯರ್ ಕವರು ಚೇಂಜ್ ಆಗಿಬಿಟ್ಟಿದೆ. ಕಂಪ್ಲೇಂಟ್ ಮಾಡಿದ್ದೀನಿ. ಅದು ರೀಪ್ಲೇಸ್ಮೆಂಟ್ ಕೊಡೋದು ದೊಡ್ಡ ವಿಷಯ ಅಲ್ಲ. ಯಾರ್ಯಾರಿಗೆ ಈ ಥರ ಆಗ್ತಾಯಿದೆಯೋ ಗೊತ್ತಿಲ್ಲ ಅಲ್ವಾ. ಸೊ ಪ್ರತಿಯೊಬ್ಬರು ನನ್ನ ಹತ್ರ ಯಾರು ಕೊರಿಯರ್ ತೊಗೊತೀರೋ ಅವ್ರಿಗೆಲ್ಲ ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಈ ವಿಡಿಯೋ ಮುಖಾಂತರ. ನೆಕ್ಸ್ಟು ಫ್ಯೂಚರ್ ಫ್ಯೂಚರಲ್ಲಿ ತೊಗೊಳೋರ್ಗೂ ಸಹ ಏನಂದರೆ, ದಯವಿಟ್ಟು ಯಾರೇ ಕೊರಿಯರು ನೀವು ನಿಮಗೆ ರಿಸೀವ್ ಮಾಡ್ಕೊಂಡ್ಮೇಲೆ ನನಗೆ ಫೋಟೋ ಕಳಿಸ್ಕೊಡ್ಬೇಕು ನೀವು. ಯಾಕೆಂದರೆ ಇದು ಮಶ್ರೂಮ್ ಬೀಜ ಅನ್ನೋದು ಲ್ಯಾಬ್ ಮುಖಾಂತರ ತಯಾರಿಯಾಗಿ ಬರುತ್ತೆ. ಇದು ಬಂದು ಏನಾದರೂ ಪಾಯ್ಸನಸ್ ಸ್ಪಾನ್ ಆಗಿ ಟ ಯಾರಾದರೂ ನಿಮಗೆ ಎಕ್ಸ್ಚೇಂಜ್ ಮಾಡಿ ಏನಾದರೂ ಆದರೆ ಲೈಫೇ ಹೋಗ್ಬಿಡುತ್ತೆ. ಸೊ ಇದು ಸ್ವಲ್ಪ ಜೆನ್ಯೂನಾಗಿ ಮಾಡಬೇಕಾಗಿರೋ ಕೆಲಸನ ಯಾರ ಇದನ್ನು ಇವ್ರ ಹತ್ರ ಇದೇ ಡಿಸ್ಕಷನ್ ಆಗ್ತಿದೆ. ಹಿಂದಿನ ಅಂದರೆ ಹಿಂದಿನ ದಿನ ಫೋನ್ ಮಾಡಿ ವಾಟ್ಸಪ್ಪಲ್ಲೂ ಸಹ ತುಂಬ ಡಿಸ್ಕಷನ್ ಮಾಡಿಬಿಟ್ಟಿದೆ ಅವ್ರ ಹತ್ರ. ನೋಡಿ ಇದು
ಇದು ಬಂದ್ಬಿಟ್ಟು ನಾನು ಒಂದು ಸೆಕೆಂಡ್ ಇಲ್ಲೇ ತೋರಿಸ್ತೀನಿ, ಇಲ್ಲೇ ತೋರಿಸ್ತೀನಿ, ತೋರಿಸ್ತೀನಿ ಬನ್ನಿ ಇಲ್ಲಿ.
ಅಲ್ಲ, ತೋರಿಸೋದು ಬೇಡ ನೀವು, ಯಾಕೆ ಅಂದರೆ ನಿನ್ನೆನೇ ಹೋಮ್ ಡೆಲಿವರಿ ಆಗಿ ನಿನ್ನೆನೇ ಡೆಲಿವರಿ ಆಗಿರೋದು, ಅದು ಇದೇ ಆಗಿರೋದು.
ಇಲ್ಲ ಫಸ್ಟ್ ನಾನು ತೋರಿಸ್ತೀನಿ ಯಾರು ಯಾರಿಂದ ಅದು ಹೋಗಿರೋದು ಅಂತ. ಕೊರಿಯರ್ ಎತ್ಕೊಂಬರೋಕ್ಕಾಗ್ತದೆ.
ಡೆಲಿವರಿ ಆಗಿರೋದು ಡೈರೆಕ್ಟ್ ಡೆಲಿವರಿಯಿಂದನೇ ಅಂತ ಅವರು ಕ್ಲಿಯರಾಗಿ ಹೇಳ್ತಾರೆ.
ಅದು ಅಮೌಂಟ್ ಕೊಡ್ತೀರಾ ಕೊಟ್ಟಿರಲ್ವ ಹಂಗಾದ್ರೆ ಶಿಪ್ಮೆಂಟ್ನ?
ಓ ಟಿ ಪಿ ಕೊಟ್ಟಿದ್ದಾರೆ,
ಓ ಟಿ ಪಿ ಅಲ್ಲ.
ಕ್ಯಾಶ್ ಆನ್ ಡೆಲಿವರಿ ಅಂತ ಇದೆ, ಕ್ಯಾಶ್ ಆನ್ ಡೆಲಿವರಿ ತೋರಿಸ್ತಾ ಇದೆ ಅದು.
ಹಾಂ, ಇದು ಕ್ಯಾಶ್ ಆನ್ ಡೆಲಿವರಿ ತೋರಿಸ್ತಾ ಇದೆಯಲ್ಲ. ಹಾಂ ಹಾಂ
ನಾನು ಅದನ್ನ ಅಬ್ಸರ್ವ್ ಮಾಡಿದೆ, ಅವ್ರನ್ನ ಕೇಳಿದೆ, ಇಲ್ಲ ಮೇಡಮ್ ಓ ಟಿ ಪಿ ಕೇಳಿದ್ರು, ಅದು ಓ ಟಿ ಪಿ ಬಂದಿರೋದು ಹೇಳಿದೆ ಅಂತ ಹೇಳಿದ್ರು.
ನಾನು ಇದನ್ನು ಚೆಕ್ ಮಾಡಿ ಇದನ್ನು ಡೀಟೇಲ್ಸ್ ಕಳಿಸ್ಕೊಡ್ತೀನಿ, ಯಾಕಂದ್ರೆ ಅವ್ರು ಬುಕ್ ಮಾಡಿದಾರಾ ಇಲ್ಲ ಅಂತ ಗೊತ್ತಾಗುತ್ತಲ್ಲ.
ಅದೇ ಸರ್, ಅದು ಜ ಅದೇ ಸೇಮ್, ಆದರೆ ಗಿರಿಜಮ್ಮನೆ.
ಅವ್ರ ಹೆಸರು ಕರೆಕ್ಟ್ ಏನದು? ಅಲ್ಲ, ಅವ್ರ ಹೆಸರು ಗಿರಿಜಾನಾ?
ನಾನು ನಿಮಗೆ ಮೇಲೆ ಕಳ್ ಕೆಳಗಡೆ ಕಳಿಸಿದ್ದೀನಲ್ಲ ಡೈರೆಕ್ಟ್ ಡೆಲಿವರಿ ನಂಬರು.
ಅದು ಬಂದ್ಬಿಟ್ಟು ಅದು ಎರಡು ಇದು ನೋಡಿ, ಸ್ಕ್ಯಾನ್ ಮಾಡಿದ್ಮೇಲೆ ಮತ್ತೆ ಓಪನ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ಒಂದ್ಸಲ ಓಪನ್ ಒಂದ್ಸಲ ಆದಮೇಲೆ ಓಪನ್ ಮಾಡೋಕ್ಕೆ ಇದು ನಂಬರ್ ಮತ್ತೆ ಕಳ್ಸ್ಕೊಡ್ತೀರಾ?
ಹೌದಾ? ಏನೇನು ಬೇಕೋ ಎಲ್ಲ ಡೀಟೇಲ್ಸ್ ಕೊಡ್ತೀನಿ ಸರ್. ಅವ್ರದ್ದು ಆಧಾರ್ ಕಾರ್ಡ್ ಬೇಕಾ, ಅವ್ರದ್ದು ಫೋನ್ ನಂಬರ್ ಬೇಕಾ, ಎಲ್ಲ ಕೊಟ್ಟಿರ್ತೀನಿ.
ಫಸ್ಟ್ ಅದು ಬುಕ್ ಮಾಡಿದಾರಾ ಇಲ್ಲ ಅಂತ ಹೊಸ ಚೆಕ್ ಮಾಡಬೇಕು ಮೀಶೋದಲ್ಲಿ. ಯಾಕಂದರೆ ಅದು ಮೀಶೋದಿಂದ ಹೋಗಿರೋದು. ನೀವು ತೋರಿಸೋ ಎಷ್ಟು ಇದು ಅದು.
ಇಮೇಲ್ ಸಹ ಹಾಕಿದ್ದೀನಿ, ರೆಸ್ಪಾಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಇದು ಅವ್ರಿಗೋಗಿರೋ ಸ್ಪಾನು. ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಇದು ಫುಡ್ ಅಲ್ವಾ, ಏನಾದರೂ ಪಾಯ್ಸನಸ್ ಆಗಿ ಏನಾದರೂ ಆದ್ರೂ ನಮ್ಮ ಹತ್ರ ಏನೆಲ್ಲ ಡೀಟೇಲ್ಸ್ ಇರುತ್ತೆ, ನಾವೇನೇನು ಮಾಡ್ತೀನಿ, ನಾನು ಯೂಟ್ಯೂಬ್ ಮಾಡೋದ್ರಿಂದ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಬಟ್ ರಿಸ್ಕ್ ಅಂತೂ ತೊಗೊಳ್ಬಾರ್ದಲ್ಲ. ಸೊ ಪ್ರತಿಯೊಬ್ಬರು ಯಾರ್ಯಾರು ತೊಗೊತೀರೋ ದಯವಿಟ್ಟು ಫೋಟೋಸ್ ಕಳಿಸ್ಕೊಡಿ ಎಂಡ್ ಡಿಲ್ವರಿ ಆದಮೇಲೆ. ನಾನೆಲ್ಲರಿಗೂ ಇವಾಗ ತೊಗೊತಾ ಇರೋರಿಗೆಲ್ಲ ಹೇಳ್ತಾ ಇದ್ದೀನಿ ಫೋಟೋಸ್ ಬೇಕು ಅಂತ. ಈ ಥರ ಈ ಲೇಡಿ ನನಗೆ ಕೇಳಿದ್ದಕ್ಕೆ ನನಗೆ ಅರ್ಥ ಆಯಿತು, ಕೇಳ್ದಿರೋರ ಕತೆ ಏನು. ಅದಕ್ಕೋಸ್ಕರ ಇಲ್ಲಿ ಮಶ್ರೂಮ್ ಸ್ವಲ್ಪ ಡ್ರೈ ಆಗಿ ಬಂದುಬಿಟ್ಟಿತ್ತು, ಯಾಕೆಂದರೆ ನಾನು ನೀರು ಹಾಕಿಲ್ಲ, ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಡ್ತಾಯಿತ್ತು, ಹಾರ್ವೆಸ್ಟ್ ಮಾಡೋದಕ್ಕೆ ಕಷ್ಟ ಆಗಿ. ಸೊ ಇವತ್ತು ಇದು ಏನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನೋ ಎಂಟನೇ ತಾರೀಕು, ಆಲ್ರೆಡಿ ಇದು ಸೇಲ್ ಸಹ ಆಗೋಯಿತು.
ಇದೇ ಇವತ್ತಿನ ವೀಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಮಾರ್ಕೆಟಿಂಗ್ ಅಪ್ಡೇಟ್ಸ್ ಎಲ್ಲ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಮತ್ತು ದಾರ ಎಳೆಯೋದನ್ನು ಸಹ ವಿಡಿಯೋ ಇದೆ, ಬಟ್ ವಾಯ್ಸ್ ಓವರಲ್ಲಿ ಎಲ್ಲೋ ಮಿಸ್ ಆದಂಗಿದೆ. ಅಂದರೆ ವಾಯ್ಸ್ ಓವರ್ ಕೊಡುವಾಗ ನಾನು ಅದ್ರ ಬಗ್ಗೆ ಸ್ಪೆಸಿಫಿಕ್ಕಾಗಿ ಹೇಳಿಲ್ಲ. ಟ್ರೈನಿಂಗ್ ಟೈಮಲ್ಲಿ ಉಯ್ಯಾಲೆ ಕಟ್ಕೊಳೋದು ಅದು ನನಗೆ ಗೊತ್ತಿರೋ ಮೆಥಡು, ನಾನು ಮೊದಲಿಂದ ಫಾಲೋ ಮಾಡ್ಕೊಂಡು ಈಸಿಯಾಗಿ ಆಗೋ ರೀತಿಲಿ ನಾನು ಉಯ್ಯಾಲೆ ಕಟ್ಕೊತೀನಿ. ಅದು ನಿಮ್ಮಲ್ಲಿ ಯಾರಿಗಾದ್ರೂ ಉಯ್ಯಾಲೆ ಫಸ್ಟ್ ಟೈಮ್ ಕಟ್ಟೋರಿಗೆ ಹೆಲ್ಪ್ ಆಗಲಿ ಅಂತ ಆ ವಿಡಿಯೋದಲ್ಲಿ ಇವಾಗ ಈ ವಿಡಿಯೋದಲ್ಲಿ ಅಟ್ಯಾಚ್ ಸಹ ಮಾಡಿದ್ದೀನಿ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ.